ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಗ್ಲೋರಿ ಟಿವಿ, ನಾನು ಆರತಿ ಬೆಳವಿ. ವೀಕ್ಷಕರೇ, ಬಿಸಿಲ ನಾಡು ಉತ್ತರ ಕರ್ನಾಟಕದಲ್ಲಿ ಹಳ್ಳಿಗಳಲ್ಲಿ ಕುರಿ ಕಾಯುವ ಕಾಯಕವನ್ನ ಮಾಡುತ್ತಿದ್ದಂತಹ ಇಬ್ಬರು ವ್ಯಕ್ತಿಗಳು ಇವತ್ತು ಕರ್ನಾಟಕದ ಮನೆ ಮಾತಾಗಿದ್ದಾರೆ, ಕರುನಾಡಿನ ಅಚ್ಚುಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಹಾಗಾದ್ರೆ ಆ ಇಬ್ಬರು ವ್ಯಕ್ತಿಗಳು ಯಾರು ಎಂಬುದನ್ನ ನೋಡ್ತಾ ಹೋಗೋಣ ಬನ್ನಿ. ವೀಕ್ಷಕರೇ, ಮೊದಲನೇದಾಗಿ ಹನುಮಂತ ಲಮಾಣಿ. ಕನ್ನಡದ ಅತಿದೊಡ್ಡ ರಿಯಾಲಿಟಿ ಶೋಗಳಲ್ಲಿ ಒಂದೆನಿಸಿಕೊಂಡಿರುವ ಬಿಗ್ ಬಾಸ್ ಕನ್ನಡದ 11ನೇ ಆವೃತ್ತಿಯ ವಿಜೇತರಾಗಿ ಹನುಮಂತ ಲಮಾಣಿ ಹೊರಹೊಮ್ಮಿದ್ದಾರೆ. ವಿವಿಧ ಕ್ಷೇತ್ರಗಳ 20 ಸ್ಪರ್ಧಿಗಳನ್ನು ಒಳಗೊಂಡಿದ್ದ ಈ ಸಲದ ಬಿಗ್ ಬಾಸ್ನಲ್ಲಿ ಘಟಾನುಘಟಿಗಳ ದಂಡೆ ಇತ್ತು. ಬಲಿಷ್ಠ ಸ್ಪರ್ಧಿಗಳ ನಡುವೆ ಚಾಣಾಕ್ಷ ಆಟಗಾರರು ಬಿಗ್ ಬಾಸ್ ಮನೆ ಪ್ರವೇಶಕ್ಕೂ ಮೊದಲೇ ಒಂದಷ್ಟು ಪಟ್ಟುಗಳನ್ನು ಕಲಿತು ಬಂದಿದ್ರು. ಆದರೆ ಅದ್ಯಾವುದರ ಅರಿವೇ ಇಲ್ಲದೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಸೈಲೆಂಟ್ ಆಗಿ ಬಂದು ಕಪ್ಪನ್ನ ಗೆದ್ದು ಎಲ್ಲರೂ ಹುಬ್ಬೇರಿಸುವಂತೆ ಮಾಡಿದ ಹಾವೇರಿಯ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಹನುಮಂತ ಲಮಾಣಿ. ಅಪ್ಪಟ ಹಳ್ಳಿಗಾಡಿನ ಹುಡುಗ ಈ ಹನುಮಂತ. ವಿದ್ಯೆ ಅಷ್ಟಕ್ಕಷ್ಟೇ, ವಿದ್ಯೆ ಕಡಿಮೆ ಇದ್ದರೂ ಕುರಿ ಕಾಯುತ್ತಾ ಅದೇ ಕುರಿಗಳ ನಡುವೆ ಬಂಜಾರ ಸಮುದಾಯದ ಹಾಡು ಭಜನೆ ಪದಗಳನ್ನು ಹಾಡುತ್ತಾ ಸಂಗೀತದಲ್ಲಿ ಮುಂದುವರೆದು ಗುರುತಿಸಿಕೊಂಡಿದ್ರು. ಕರ್ನಾಟಕದ ಜನತೆಗೆ ಹನುಮಂತ ಲಮಾಣಿಯ ಪರಿಚಯವಾಗಿದ್ದೆ ಅವರ ಗಾಯನದಿಂದ. 2019ರ ಸರಿಗಮಪ ಸೀಸನ್ 15ರ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಹನುಮಂತನ ಅದೃಷ್ಟದ ಬಾಗಿಲು ತೆರೆದಿತ್ತು. ಅಲ್ಲಿಂದ ಶುರುವಾದ ಅವರ ಯಶಸ್ಸಿನ ಪಯಣ ಇದೀಗ ಕರ್ನಾಟಕದ ಅತಿದೊಡ್ಡ ರಿಯಾಲಿಟಿ ಶೋ ಬಿಗ್ ಬಾಸ್ ಗೆಲ್ಲುವ ಹಂತಕ್ಕೆ ಬಂದು ಅವರನ್ನ ನಿಲ್ಲಿಸಿತು. ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ಚಿಲ್ಲೂರು ಬಡ್ನಿ ಅನ್ನುವಂತಹ ತಾಂಡದಿಂದ ಬಂದವರು ಈ ಹನುಮಂತ. ಬಂಜಾರ ಸಮುದಾಯದವರೇ ಹೆಚ್ಚಿರುವ ಚಿಲ್ಲೂರು ಬಡ್ನಿ ಗ್ರಾಮದಲ್ಲಿ ಎಲ್ಲರ ನೆಚ್ಚಿನ ಯುವಕ ಈ ಹನುಮಂತ. 1993ರ ಅಕ್ಟೋಬರ್ 7ರಂದು ಜನಿಸಿರುವ ಹನುಮಂತ ಗಾಯನದ ಮೂಲಕ ಮುಂದುವರೆದಿದ್ದು ಹಲವು ರಿಯಾಲಿಟಿ ಶೋಗಳಲ್ಲಿ ಕಾಣಿಸಿಕೊಂಡು ಮತ್ತಷ್ಟು ಮಗದಷ್ಟು ಜಗಜನಿತರಾಗಿದ್ರು. ಆರಂಭದಲ್ಲಿ ಇವರ ಪ್ರತಿಭೆಗೆ ಸಾನೆ ಹಿಡಿದಿದ್ದು ಜೀ ಕನ್ನಡದ ಸರಿಗಮಪ ವೇದಿಕೆ. 2019ರಲ್ಲಿನ ಸರಿಗಮಪ ಸೀಸನ್ 15ರಲ್ಲಿ ಭಾಗವಹಿಸಿದ್ದ ಹನುಮಂತ ತಮ್ಮ ಗ್ರಾಮದ ಸೊಗಡಿನ ಹಾಡುಗಳ ಮೂಲಕವೇ ತೀರ್ಪುಗಾರರಿಗೆ ಪ್ರಿಯವಾಗಿದ್ರು. ಸಂಗೀತವನ್ನ ಕಲಿತು ಬಂದ ಸ್ಪರ್ಧಿಗಳಿಗೆ ಸೆಡ್ಡು ಹೊಡೆದು ಫಿನಾಲೆಯನ್ನ ತಲುಪಿದ್ರು. ಅಚ್ಚರಿಯ ರೀತಿಯಲ್ಲಿ ಮೊದಲ ರನ್ನರ್ ಅಪ್ ಆಗಿ ಹನುಮಂತ ಹೊರಹೊಮ್ಮಿದ್ರು. ಅಲ್ಲಿಗೆ ಹನುಮಂತನ ಲಕ್ ಬದಲಾಗಿ ಹೋಗಿತ್ತು. ಅಷ್ಟಕ್ಕೆ ಹನುಮಂತ ಸುಮ್ಮನಾಗಲಿಲ್ಲ. ಗಾಯನ ಅಷ್ಟೇ ಅಲ್ಲ, ಡ್ಯಾನ್ಸ್ನಲ್ಲೂ ನಾನು ಮುಂದಿದ್ದೇನೆ ಎಂದು ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋನಲ್ಲೂ ಸೈ ಎನಿಸಿಕೊಂಡಿದ್ದ.
ಡಾನ್ಸ್ ಬಾರದೇ ಇದ್ದರೂ ನುರಿತ ಘಟಾನುಘಟಿ ಡ್ಯಾನ್ಸರ್ ಜೊತೆ ಸೆಣಸಿ ಸೆಮಿ ಫಿನಾಲೆ ವೇದಿಕೆಯನ್ನ ತಲುಪಿ ಬೇಷೆನಿಸಿಕೊಂಡಿದ್ರು. ಜೀ ಕನ್ನಡದಿಂದಲೇ ಬೆಳಕಿಗೆ ಬಂದ ಈ ಪ್ರತಿಭೆ ರಿಯಾಲಿಟಿ ಶೋಗಳ ಮೂಲಕವೇ ಮನೆ ಮನೆ ಮಾತಾಗಿದ್ರು. ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಮುಗಿಯುತ್ತಿದ್ದಂತೆ ಕಳೆದ ವರ್ಷ ಭರ್ಜರಿ ಬ್ಯಾಚುಲರ್ಸ್ ರಿಯಾಲಿಟಿ ಶೋನ ಮೊದಲ ಸೀಸನ್ನಲ್ಲಿಯೇ ಭಾಗವಹಿಸಿ ಅಲ್ಲಿಯೂ ತನ್ನ ಆಟವನ್ನ ಆಡಿ ಕರುನಾಡ ಮನಕದ್ದ ಈ ಹನುಮಂತ. ಕ್ರೇಜಿ ಸ್ಟಾರ್ ರವಿಚಂದ್ರನ್ ಮತ್ತು ರಚಿತಾ ರಾಮ್ ತೀರ್ಪುಗಾರರ ನೆಚ್ಚಿನ ಸ್ಪರ್ಧಿಯಾಗಿಯೂ ಹನುಮಂತ ಗುರುತಿಸಿಕೊಂಡಿದ್ರು. ಅದಾದ ಮೇಲೆ ಕಾಮಿಡಿ ಕಿಲಾಡಿಗಳು ಶೋನಲ್ಲಿಯೂ ನಗಿಸುವ ಕಾಯಕಕ್ಕೂ ಕೈ ಹಾಕಿದ್ರು. ಒಟ್ಟಿನಲ್ಲಿ ಮುಟ್ಟಿದ್ದೆಲ್ಲ ಚಿನ್ನ ಅನ್ನೋ ರೀತಿಯಲ್ಲಿ ಭಾಗವಹಿಸಿದ ಶೋಗಳಲ್ಲಿ ವಿಜೇತರಾಗಿಯೇ ಹೊರಹೊಮ್ಮಿದ್ರು ಹನುಮಂತ ಲಮಾಣಿ. ಹನುಮಂತ ಲಮಾಣಿ ಉತ್ತರ ಕರ್ನಾಟಕದವರಾದರೂ ಕುರಿ ಕಾಯುವಂತಹ ಕೆಲಸವನ್ನ ಮಾಡ್ತಾ ಇದ್ರು. ವಿದ್ಯಾಭ್ಯಾಸವನ್ನ ಹೆಚ್ಚಾಗಿ ಪಡೆಯದೇ ಇದ್ರು ಕರುನಾಡ ಮನಸ್ಸನ್ನ ಗೆದ್ದಿದ್ದಾರೆ. ಹೀಗಾಗಿ ಬಿಗ್ ಬಾಸ್ ವಿಜೇತರಾಗಿ, ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ವಿಜೇತರಾಗಿ ಬಿಗ್ ಬಾಸ್ ಇತಿಹಾಸದಲ್ಲೇ ಇತಿಹಾಸವನ್ನ ಸೃಷ್ಟಿ ಮಾಡಿ ಬಂದಿರುವ ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆ ಹನುಮಂತ ಲಮಾಣಿ. ಇನ್ನು ಬಾಳು ಬೆಳಗುಂದಿ ಸರಿಗಮಪ ಆಡಿಷನ್ನಲ್ಲಿ ಈ ಬಾರಿ ಎಲ್ಲರ ಗಮನವನ್ನ ಸೆಳೆದ ಪ್ರತಿಭೆಯಾಗಿದ್ರು. ಯೂಟ್ಯೂಬ್ನಲ್ಲಿ 12 ಲಕ್ಷಕ್ಕೂ ಹೆಚ್ಚು ಅಭಿಮಾನಿ ಬಳಗವನ್ನ ಬಾಳು ಬೆಳಗುಂದಿ ಹೊಂದಿದ್ದಾರೆ. ಈತನ ದೇಸಿ ಪ್ರತಿಭೆಗೆ ಜಡ್ಜ್ಗಳು ಶಾಕ್ ಆಗಿಬಿಟ್ಟಿದ್ರು. ಈ ಜವಾರಿ ಹೈದ ಸ್ವತಃ ಆಂಕರ್ ಅನುಶ್ರೀ ಮೇಲೆ ಕವಿತೆಯೊಂದನ್ನ ಕಟ್ಟಿ ವೇದಿಕೆಯ ಮೇಲೆ ಹಾಡಿ ಕರ್ನಾಟಕದಾದ್ಯಂತ ಮೆಚ್ಚುಗೆಗೆ ಪಾತ್ರರಾಗಿದ್ರು. ಸರಿಗಮಪ ಆಡಿಷನ್ಗೆ ಬರುವ ಮೊದಲೇ ಇವರು ತನ್ನ ಫ್ಯಾನ್ಸ್ಗೆ ಪರಿಚಯ ಇದ್ರು. ಗೂಗಲ್ನಲ್ಲಿಯೂ ಇವರನ್ನ ಮತ್ತು ಇವರ ಹಾಡುಗಳನ್ನ ಸಾಕಷ್ಟು ಜನರು ಬಾಳು ಬೆಳಗುಂದಿ ಜಾನಪದ ಹಾಡುಗಳು ಎಂದು ಸರ್ಚ್ ಮಾಡಿ ಹಾಡುಗಳನ್ನ ಕೇಳುತ್ತಾರೆ. ಜೀ ಕನ್ನಡ ವೇದಿಕೆಯಲ್ಲಿ ಬಾಳು ಬೆಳಗುಂದಿ ತನ್ನನ್ನ ಪರಿಚಯ ಮಾಡಿಕೊಂಡಿದ್ರು. ನಾನೇ 500ರಿಂದ 600 ಹಾಡುಗಳನ್ನ ಬರೆದು ಹಾಡಿದ್ದೇನೆ. ಯಾವುದಾದರೂ ಜನಪದ ಅಥವಾ ಜನಪ್ರಿಯ ಹಾಡುಗಳಿದ್ರೆ ಅದಕ್ಕೆ ನನ್ನದೇ ಸ್ಟೈಲ್ನಲ್ಲಿ ಹಾಡುಗಳನ್ನ ಬರೆದು ಹಾಡುವ ಅಭ್ಯಾಸವನ್ನ ಮಾಡಿಕೊಂಡಿದ್ದೇನೆ. ಕುರಿ ಕಾಯುವ ಕೆಲಸದ ಜೊತೆಗೆ ಸೋಷಿಯಲ್ ಮೀಡಿಯಾಗಾಗಿ ಹಾಡುಗಳನ್ನ ಹಾಡುತ್ತಿದ್ದೆ ಎಂದು ಹೇಳಿಕೊಂಡಿದ್ರು. ಹಾಗಾಗಿ ನೀನು ಎಷ್ಟು ಓದಿದೀಯಾ ಅಂತ ಕೇಳಿದಾಗ 3ನೇ ಕ್ಲಾಸ್ ಎಂದು ಹೇಳಿದ್ರು. ಶಾಲಾ ಶಿಕ್ಷಣವನ್ನ ಕಡಿಮೆ ಪಡೆದ್ರು. ಅಚ್ಚ ಕನ್ನಡದ ಸುಂದರ ಹಾಡುಗಳನ್ನ ದೇಸಿ ಸ್ಟೈಲ್ನಲ್ಲಿ ಬರೆದು ಹಾಡುವ ಇವರ ಪ್ರತಿಭೆ ಎಲ್ಲರಿಗೂ ಅಚ್ಚರಿಯನ್ನ ತಂದಿತು. ಇವರ ಇನ್ಸ್ಟಾಗ್ರಾಂನಲ್ಲಿ ಸಾಕಷ್ಟು ರೀಲ್ಸ್ಗಳು, ಹಾಡುಗಳು ಗಮನವನ್ನ ಸೆಳೆಯುತ್ತವೆ. ಇದರೊಂದಿಗೆ ಇವರ ವೈಯಕ್ತಿಕ ಮಾಹಿತಿಗಳು ಕೂಡ ಕರ್ನಾಟಕದಾದ್ಯಂತ ಮನೆ ಮಾತಾಗಿದ್ದಾವೆ. ಇವರು ಮಾಲಾಶ್ರೀ ಎಂಬ ಗಾಯಕಿಯನ್ನ ಪ್ರೀತಿಸಿ ಮದುವೆಯಾಗಿದ್ದಾರೆ. ಬಾಳು ಬೆಳಗುಂದಿ ಮೂಲತಃ ಹಾವೇರಿಯ ಕತ್ರಿಕೊಪ್ಪ ಎಂಬ ಹಳ್ಳಿಯವರು. ಇವರ ಶಾರ್ಟ್ ವಿಡಿಯೋಗಳು ಮಾತ್ರವಲ್ಲದೆ ಇವರ ಯೂಟ್ಯೂಬ್ ಚಾನೆಲ್ಗಳಲ್ಲಿ ನೂರಾರು ಜನಪದ ಶೈಲಿಯ ಹಾಡುಗಳಿವೆ. ಇವು ನಿಮಗೂ ಇಷ್ಟವಾಗಬಹುದು.
ಲಂಗ ದಾವಣ್ಯಾಗ ಮಸ್ತ ಕಾಣತಿ ಲಾವಣ್ಯ ಎಂಬ ಹಾಡು ಯೂಟ್ಯೂಬ್ನಲ್ಲಿ ಟಾಪ್ನಲ್ಲಿದೆ. ಹೆಚ್ಚು ವೀಕ್ಷಣೆಯಲ್ಲಿ ಇದಕ್ಕೆ ಎರಡನೇ ಸ್ಥಾನವಿದೆ. ಇದನ್ನು 11 ಕೋಟಿಗಿಂತ ಹೆಚ್ಚು ಜನರು ವೀಕ್ಷಣೆ ಮಾಡಿದ್ದಾರೆ. ನಿನ್ನ ಫೋನ್ ನಂಬರ್ ಕೊಟ್ಟರೆ ಬರ್ತೈತಿ ಪುಣ್ಯ ಎಂಬ ಧಾಟಿಯ ಈ ಹಾಡು ಮಜವಾಗಿದೆ. ಈ ಹಾಡಿಗೆ ಸಾಕಷ್ಟು ಜನರು ಕಾಮೆಂಟ್ಗಳನ್ನು ಮಾಡಿದ್ರು. ಜೀ ಕನ್ನಡ ಸರಿಗಮಪ ನೋಡಿ ಬಂದವರಿಗೆ ಊಟದ ವ್ಯವಸ್ಥೆ ಮಾಡಲಾಗಿದೆ ಎಂದೆಲ್ಲ ಜನರು ಕಾಮೆಂಟ್ಗಳನ್ನು ಮಾಡಿದ್ರು. ಸರಿಗಮಪ ವೇದಿಕೆಯಲ್ಲಿ ಹಾಡಿರುವುದು ಈಗಾಗಲೇ ಫೇಮಸ್ ಆಗಿರುವ ಇವರನ್ನ ಇನ್ನಷ್ಟು ಫೇಮಸ್ ಮಾಡುವಂತೆ ಕಾಣುತ್ತಿದೆ. ಬಾಳು ಬೆಳಗುಂದಿ ಬರೆದು ಹಾಡಿ ನಟಿಸಿರುವ ಈ ಹಾಡು ಮೂರನೇ ಸ್ಥಾನದಲ್ಲಿದೆ. ಇನ್ನು ಕಿತ್ತ ಒಗದ ಬರಬೇಕ ಕೊಳ್ಳಾನ ತಾಳಿ ಅಪ್ಪಗ ಹುಟ್ಟಿರ ಎಂಬ ಹಾಡು ಮೂರನೇ ಸ್ಥಾನದಲ್ಲಿದೆ. ಇದು ಯೂಟ್ಯೂಬ್ನಲ್ಲಿ 2.5 ಕೋಟಿಗೂ ಹೆಚ್ಚು ವೀಕ್ಷಣೆಯನ್ನು ಪಡೆದುಕೊಂಡಿದೆ. ಅದ್ಭುತ ಸಾಹಿತ್ಯ, ಸುಂದರವಾದ ಗಾಯನ. ಬಹುಶಃ ನಾನು ಈ ಹಾಡನ್ನು 25ರಿಂದ 30 ಸಲ ಕೇಳಿದ್ದೀನಿ ಎಂದು ಹಲವಾರು ಜನರು ಕಮೆಂಟ್ಗಳನ್ನು ಮಾಡಿದ್ರು. ಉತ್ತರ ಕರ್ನಾಟಕದ ಸಾಹಿತ್ಯಕ್ಕೆ ಇನ್ನೂ ಬರ ಬಂದಿಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತು ಮಾಡಿದೀಯಾ, ಅಭಿನಂದನೆಗಳು ಎಂದೆಲ್ಲ ಜನರು ಕಾಮೆಂಟ್ಗಳನ್ನು ಮಾಡಿದ್ರು. ಹಿಂಗ ನಗಬೇಡ ಎದಿಯಾಗ ಎಳತವ ಹುಳ, ಬಾಳು ಬೆಳಗುಂದಿ ಹಾಡಿ ಬರೆದು ನಲಿದ ಇನ್ನೊಂದು ಹಾಡು. ಇದು ಕೂಡ 2.5 ಕೋಟಿಗೂ ಹೆಚ್ಚು ವೀಕ್ಷಣೆಯನ್ನ ಪಡೆದಿದೆ. ಬಾಳು ಬೆಳಗುಂದಿ ಅವರ ಚಾನೆಲ್ನಲ್ಲಿ ಇಂತಹ ನೂರಾರು ಹಾಡುಗಳು ಜನಪ್ರಿಯತೆಯನ್ನ ಪಡೆದುಕೊಂಡಿವೆ. ಇವರ ಹಾಡುಗಳಿಗೆ ಲಕ್ಷಾಂತರ ಕಾಮೆಂಟ್ಗಳು ಕೂಡ ಬಂದಿದ್ದಾವೆ. ಒಟ್ಟಿನಲ್ಲಿ ಬಾಳು ಬೆಳಗುಂದಿ ಸರಿಗಮಪ ವೇದಿಕೆಯಲ್ಲಿ ಧೂಳೆಬ್ಬಿಸ್ತಾ ಇದ್ದಾರೆ. ಹೀಗಾಗಿ ಉತ್ತರ ಕರ್ನಾಟಕದ ಹೆಸರನ್ನ ಕರ್ನಾಟಕದಾದ್ಯಂತ ಪಸರಿಸುತ್ತಾ ಇದ್ದಾರೆ ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆಗಳು. ಕುರಿ ಕಾಯುವಂತಹ ಕೆಲಸವನ್ನ ಮಾಡ್ತಾ ಇದ್ರೂ ಕೂಡ ಕರುನಾಡ ಮನಸ್ಸನ್ನ ಗೆಲ್ಲುವಂತಹ ಶಕ್ತಿ ಸಾಮರ್ಥ್ಯ ಇದೆ ಎಂಬುದನ್ನು ಸಾಬೀತು ಮಾಡಿದ್ದಾರೆ ನಮ್ಮ ಉತ್ತರ ಕರ್ನಾಟಕದ ಇಬ್ಬರು ಗಾಯಕರು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Glory TV. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.